ಕೆಲವೊಬ್ರು ತುಂಬಾ ಇದಿರ್ತಾರೆ, ಒಬ್ರು ಹಾಕ್ಸೋದೇ ಇಲ್ಲ, ವ್ಯಾಕ್ಸಿನೇಷನ್ ಮಾಡ್ಸಲ್ಲ. ಅಂತನ್ನೇನು ಮಾಡೋಕ್ಕಾಗಲ್ಲ, ಚೇಂಜ್ ಮಾಡೋಕ್ಕಾಗಲ್ಲ ಅವರು.
ಇದು ಬಿಟ್ರೆ ಇದು ಯಾವುದು ಸಾಂಕ್ರಾಮಿಕ ರೋಗಗಳಿಲ್ಲ ಸದ್ಯಕ್ಕೆ?
ಇಲ್ಲ ಇಲ್ಲ, ಅದಂಗೆ ಮುಂಚೆ ಕಾಲ ಕಾರ್ಯಕ್ರಮ 6 ತಿಂಗಳು ಒಂದ್ಸಲ ವ್ಯಾಕ್ಸಿನ್ ಮಾಡಿಸ್ತಾನೆ ಇರ್ತಾರೆ. ಈಗ ಸದ್ಯಕ್ಕೆ ಯಾವುದೋ ಸಾಂಕ್ರಾಮಿಕ ರೋಗ ಎಲ್ಲೂ ಪತ್ತೆ ಆಗಿಲ್ಲ.
ಮತ್ತೆ ಅಧ್ಯಕ್ಷ, ಇಲ್ಲಿ ಪಶು ಚಿಕಿತ್ಸಾಲಯ ಇದೆಯಾ? ತೆಗ್ದಿರುತ್ತಾ ಎನಿ ಟೈಮು? ಯಾರಿಗಾದ್ರೂ ಏನಾದ್ರು ತೊಂದರೆ ಇದೆಯಾ? ವೆಟರ್ನರಿದು ಏನಾದ್ರು ಆಗ್ಬೇಕಾ ಕೆಲಸಗಳು? ಇಲ್ಲಿರೋ ಇವರೇ ಸದಸ್ಯರಿಗೆ, ಜನರಿಗೆ?
ಇಲ್ಲ ಮೇಡಮ್, ಅದ್ರ ಪರವಾಗಿಲ್ಲ ಸದ್ಯಕ್ಕೆ.
ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರಾ?
ಅದ್ರ ಪರವಾಗಿಲ್ಲ ಮೇಡಮ್. ಹಿಂದೆಗೆಲ್ಲ ಹೋಲಿಸ್ಕೊಂಡ್ರೆ ಇವಾಗ ಸದ್ಯಕ್ಕೆ ಪರವಾಗಿಲ್ಲ.
ಮನೆ ಮನೆಗೆಲ್ಲ ಫೋನ್ ಮಾಡಿದ್ರೆ ಬಂದು ಅಟೆಂಡ್ ಮಾಡ್ತಾರೆ.
ಮಾಡ್ತಾರೆ ಮೇಡಮ್. ಪಶುಸಂಗೋಪನೆಯಲ್ಲಿ ಏನೋ ಆದಷ್ಟು ಪರವಾಗಿಲ್ಲ.
ತೊಂದರೆ ಇಲ್ಲ. ಆಮೇಲೆ ನಿಮ್ಮ ಸ್ಕೀಮ್ಗಳಿದೆಯಲ್ಲ, ಯೋಜನೆಗಳು, ಸಬ್ಸಿಡಿ ಸ್ಕೀಮ್ಗಳು, ನಮ್ಮ ಸದಸ್ಯರು ಮತ್ತು ಯಾವ ಥರ ಮೀಟಿಂಗ್ ಇದ್ದಾಗ ಮೇಡಮ್ ಕರೆದ್ಬಿಟ್ಟು ಎಲ್ಲದಕ್ಕೆ ಪ್ರಿಂಟ್ ಮಾಡಿ.
ಖಂಡಿತ.
ಹಾಂ, ಓಕೆ.
ಯಾಕಾಗಿಲ್ಲ ಅಂದ್ರೆ ನಾವು ಜಿಒಗಳು ಜವಾಬ್ದಾರಿ ಕೊಟ್ಟು ಮಾಡಿಸ್ಬೋದು, ಅಲ್ಲಿ ಗಂಟೆ ಬರ್ಬೇಕು. ಇವೆಲ್ಲ ನೀವು ನಿಮ್ಮಂತಲ್ಲಿ ಮಾಡ್ಲಿ ಅನ್ನೋ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮಕ್ಕೆ ಪ್ರತಿಯೊಂದು ಪಂಚಾಯತಿಗೆ ಹೋಗಕ್ಕಾಗಲ್ಲ, ಹೋಬಳಿ ಒಂದು ಮಾಡ್ತಾ ಇದೀವಿ. ಈಗ ಇ ಅವರು ತುಂಬಾ ಆಕ್ಟಿವ್ ಆಗಿ ಅದನ್ನ ಮಾಡ್ಲೇಬೇಕು ಕಡ್ಡಾಯವಾಗಿ.
ಇಷ್ಟೊಂದು
PDOಗಳಿಗೆ ಅಧ್ಯಕ್ಷರುಗಳಿಗೆಲ್ಲ ಹೇಳ್ತಾ ಇದ್ದಾರೆ.
ನಮ್ಗೆ ಇಷ್ಟೊಂದು KDP ಸಭೆ ಮೀಟಿಂಗ್ ನಡೆದು ಕೂಡ ಒಂದ್ ವರ್ಷಕ್ಕೆ ಒಂದ್ ದಿನ ಬಂದ್ರೆ ಸಾಕು ಅಣ್ಣ. ನಮ್ಗೆ ಅವರು ಇಲ್ಲಿ ಬಂದು ಅವ್ರು ಮಾಡ್ಕೊಡೋಕ್ಕಿಂತ ಸರ್, ಈಗ ಅವ್ರು ಒಂದು ದಿನ ಬಂದ್ರೆ ಸಾಕು ಸರ್, ಎಲ್ಲರೂ ನಮಗೂ ಮುಖ ಪರಿಚಯ ಆಯ್ತು, ನಮ್ಗೂ ಆದಷ್ಟು ಜನಗಳು ಕೈಗೆ ಸಿಗ್ತಾರೆ.
ಒಂದು ವರ್ಷದಲ್ಲಿ 4 KDP meeting ನಡಿಬೇಕು ಕಡ್ಡಾಯವಾಗಿ.
ಮತ್ತೆ ಅದಕ್ಕಿಂತ ಹೆಚ್ಚಿಗೆ ಸತ್ಯ ಅವ್ರು ನಮ್ಗೆ ಇಲ್ಲಿ ಬಂದ್ ಮಾಡ್ಕೊಡೋದು ಬೇಡ, ನಾವು ಹೋದಾಗ ಅವ್ರಿಗೆ ಸ್ಪಂದಿಸ್ಕೊಟ್ರೆ ಸಾಕು. ಮತ್ತೇನಾದ್ರು ಒಂದು ಫೋನ್ ಕಾಲ್ ಮಾಡಿದಾಗ ಅವ್ರು ನಮ್ಗೆ
ನೀವು ಲಿಂಗಪ್ಪಣ ಆಗ ಸ್ಪಂದಿಸ್ತಾರೆ ಮೆಂಬರ್ಗಳು.
ಅದೇ ಒಂದ್ ವರ್ಷದಲ್ಲಿ ಒಂದ್ ದಿನ ಬಂದ್ರೆ ಸಾಕು ಸರ್.
ಹೌದು,
ಅವರು ಇನ್ನೇನ್ ನಾವು ಅವ್ರನ್ನ ಇನ್ನೇನ್ ಮತ್ತೆ ಪದೇ ಪದೇ ಹಿಂಸೆ ಮಾಡಲ್ಲ, ವರ್ಷಕ್ಕೆ ಒಂದಿನ.
ವರ್ಷದಲ್ಲಿ 4 KDP ನಡಿಬೇಕು ಕಡ್ಡಾಯವಾಗಿ ಮಾಡ್ತಾರೆ. ನೆಕ್ಸ್ಟ್ ಮಾಡ್ತಾರೆ.
ಈಗ ಎಷ್ಟು KDP ಸಭೆ ಅಂತ ಕರ್ತಾರೆ ಸರ್, ಯಾರೋ ಕೆಲವೊಂದು ಜನಕ್ಕೆ ಸಿದ್ಧಗಟ್ಟೆ ಕೇಳ್ಕೊಂಡು ಬಂದಿರ್ಬೋದು ಅನ್ನಿಸ್ತದೆ ನನ್ನ ಅನಿಸಿಕೆ. ಎಲ್ಲಿದೆ?
40 400 ಸೈಟ್ ಅನ್ನ ವಿತರಣೆ ಮಾಡ್ಬೋದು. ಒಂದು ಇಲ್ಲಿ ಶರಣಾಯಕಪ್ಪನ ರೋಡಲ್ಲೆಲ್ಲ ಒಂದು 3-4 ಎಕರೆ ಇದೆ ಜಾಗ, ಅದನ್ನ ರೆಕಗ್ನೈಸ್ ಮಾಡಿ ಒಂದು ಸಭೆ ಮಾಡಿ. ಇನ್ನೊಂದು ಚಾಕ್ನಾಯಕನಹಳ್ಳಿ ಹತ್ರ ಗೋಮಾಳ ಇದೆ ಅಂತೆ, ಅದು ನನ್ನ RIಗೆ ಹೇಳ್ತೀನಿ, ತಹಸೀಲ್ದಾರ್ಗೆ ಹೇಳ್ತೀನಿ, ಮೇಡಮ್ ಹೇಳಿದ್ದಾರೆ ಅವರು PDOಗೆ ಕಡ್ಡಾಯವಾಗಿ ಗುರುತು ಮಾಡಿ ಎಲ್ರಿಗೂ ನಿಮ್ಮ ಚಾಕ್ನಾಯಕನಹಳ್ಳಿ ಮಾಡೋರು ಉಯ್ಗೋನಹಳ್ಳಿ, ಅತ್ತಿಮರ್ನಹಳ್ಳಿ ಆ ಕಡೆಗೆಲ್ಲ ಕೊಡ್ಬೋದು. ಸ್ವಲ್ಪ ಇಲ್ಲಿಯರಿಗೆ ಎಷ್ಟು ಜನ ಆಗುತ್ತೆ ಇಲ್ಲಿ ಕೊಡಿ, ಈ ಕಡೆಗೆ ಉಳ್ಪೇರಿಗೆ ಅಲ್ಲಿ ಹೋಯ್ತೀವಿ ಅನ್ನೋ ಒಂದು ನಿವೇಶನಗಳ ಅವಶ್ಯಕತೆ ಇರೋ ಗ್ರಾಮ ಅಂತಂದ್ರೆ ನಿಮ್ದೇನೆ ಸಿದ್ಧಘಟ್ಟ. ನಾವು ನೋಡಿದ್ವಿ ಅಲ್ಲಿ ಪಾಪ ನಯನಕ್ಷತ್ರಿಯ ಸಮುದಾಯದವರು ಎಲ್ಲ ಇದಾರಲ್ಲ ಅಲ್ಲಿ, ಚಿಕ್ಕ ಚಿಕ್ಕ ಮನೆಗಳಲ್ಲಿ ಒಂದು ತುಂಬಾ ಕೆಲಸ ಮಾಡ್ಲಿ. ಸಂಬಂಧಪಟ್ಟ ಎಲ್ಲ ಇಲಾಖೆ ಒಂದು ಇವತ್ತು ರಕ್ಷಣಾ ಇಲಾಖೆಯವರು, ನಾವು ರಕ್ಷಣಾ ಇಲಾಖೆಯವರು ನಾವು ಆಕಾಶದಿಂದ ಬಂದಿದ್ದೀವಿ, ನಾವ್ಯಾಕೆ ಗ್ರಾಮ ಪಂಚಾಯತ್ KDP meeting ಹೋಗ್ಬೇಕು ಅಂತ ಒಂದು ಉದಾಸೀನತೆ, ಒಂದು ಸರ್ವಾಧಿಕಾರ. ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸಹ ಇವತ್ತು AC cadre ಒಂದು ಹುದ್ದೆ ಅಂತ ಅಲಂಕರಿಸಿರುವಂತ ಒಂದು ಹುದ್ದೆ ಡೆಮೋಕ್ರಸಿ ಸಿಸ್ಟಮ್ ಅಲ್ಲಿ ಅವ್ರಿಗೆ ಆದಂತ ಅಧಿಕಾರ ಇರ್ತದೆ.
ಅಂಥದ್ರಲ್ಲಿ ಅವರು ಅಷ್ಟೊಂದು ತಾತ್ಸಾರವಾದ ಮನೋಭಾವನೆ ವ್ಯಕ್ತಪಡಿಸೋ ಸಂದರ್ಭದಲ್ಲಿ ಈ ಕೆಡಿಪಿ ಪವರ್ ಏನು ಅನ್ನೋದು ತಾವು ನಿರ್ಣಯ ಮಾಡಿ ಕಳಿಸುವಂಥ ವ್ಯವಸ್ಥೆ ಕಾನೂನಾತ್ಮಕವಾಗಿ ಅವ್ರಿಗೆ ಏನ್ ಮಾಡಬೇಕು ಮಾಡುವಂಥ ಕೆಲಸ ಆಗಲಿ. ಅದಷ್ಟೇ ಅಲ್ಲ, ಅವ್ರೊಂದೇ ಇಲಾಖೆಗೆಲ್ಲ, ಬೇರೆ ಯಾರು ಈ ಕೆಡಿಪಿ ಸಭೆಗೆ ಅಸಹಕಾರ ಕೊಡ್ತಾರೆ, ಉದಾಸೀನ ತೋರ್ತಾರೆ, ಯಾರು ಭಾಗವಹಿಸಲ್ಲ ಅಂತವ್ರ ವಿರುದ್ಧ ಕ್ರಮ ಆಗಲಿ. ಇದು ಮೊದಲನೇ ಕೆಡಿಪಿ ಮೀಟಿಂಗ್ ಆಗಿರೋದ್ರಿಂದ ಇದೊಂದು ಮೀಟಿಂಗ್ ಇಲ್ಲಿ ನೆಕ್ಸ್ಟ್ ಮೀಟಿಂಗ್ ಹಾಜರಾಗಿಲ್ಲ ಅಂದ್ರೆ ಅವ್ರು ಸಂಬಂಧಪಟ್ಟವರಿಂದ ಒಂದು ಕ್ರಮ ಆಗಲಿ. ಅದಕ್ಕೆ ನಮ್ಮ ಸಂಪೂರ್ಣವಾಗಿ ಶಾಸಕನಾಗಿ ನಾನು ಸಹಕಾರ ಕೊಡ್ತೀನಿ ಅನ್ನೋ ಮಾತನ್ನ ಹೇಳ್ತಾ ಎಲ್ಲರೂ ಸಹ ಒಂದು ಕಾರ್ಯಕ್ರಮ ಭಾಗವಹಿಸಿ. ನನಗೂ ಬೇರೆ ಕಾರ್ಯಕ್ರಮನೂ ಇದೆ.
ಯಾವ ತಾಲೂಕಲ್ಲೂ ಈ ರೀತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಯಾರು ಕೇರ್ ತಗೊಂಡು ಮೀಟಿಂಗ್ ಮಾಡಿಸ್ತಾ ಇಲ್ಲ. ಇಲ್ಲಿ ಏನಂದ್ರೆ ನಿಮ್ಗೆ ಎಂಪವರ್ಮೆಂಟ್ ಆಗ್ಬೇಕು, ನಿಮ್ಗೆ ಸಬಲೀಕರಣ ಆಗ್ಬೇಕು, ಗೊತ್ತಾಗ್ಬೇಕು ಅಂತ ಹೇಳಿ ಮಾನ್ಯ ಶಾಸಕರು ಅವ್ರ ಟೈಮ್ ಕೊಟ್ಟು ಕೆಡಿಪಿ ಮೀಟಿಂಗ್ ಮಾಡಿಸ್ತಾ ಇದ್ದಾರೆ. ಅದರಿಂದಾಗಿ ನಮ್ಮ ತಾಲೂಕೆ ಮಾದರಿ ಮಾಡಿರೋದ್ರಿಂದ ನಾನು ಅವ್ರಿಗೆಲ್ಲರ ಪರವಾಗಿ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಅಧಿಕಾರಿಗಳು.
ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಲಾವಣ್ಯ ಕುಮಾರ್ ಮೇಡಮ್ ರವರಿಗೆ ಸಭೆಯ ಪರವಾಗಿ ವಂದನಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಈ ಒಂದು ಸಭೆಗೆ ಹಾಜರಿದ್ದಂತಹ ನಮ್ಮ ತಾಲೂಕು ಮಟ್ಟದ ಹಾಗೂ ಗ್ರಾಮ ಮಟ್ಟದ ಎಲ್ಲ ಅಧಿಕಾರಿಗಳು, ಅಧೀನ ಸಿಬ್ಬಂದಿ ವರ್ಗದವರು ಹಾಗೂ ಸಾರ್ವಜನಿಕರಿಗೂ ಸಹ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೂ ಸಹ ವಂದನಾರ್ಪಣೆಯನ್ನು ಸಲ್ಲಿಸ್ತಾ ಈ ಸಭೆನ ಮುಕ್ತಾಯ ಮಾಡ್ತಾ ಇದ್ದೀನಿ.